ಸೋಲೂರ್ನ ನೆಮಲ್ ಸೇರಿಸ್ಕೊಡಿ ಸೋಲು ನಿರ್ಮಾ ಸೇರಿದ ತಕ್ಷಣ ಬೇಜಾರಾಯ್ತು ಮಾತನ್ನ ಯಾವ ಪತ್ರಿಕ್ರಿಯೆ ಕೊಟ್ಟಿದೀನಿ ನಾನು ಯಾವದೇ ವಿಚಾರ ಬಂದು ಪಾಕಿಸ್ತಾನ ಪ್ರಶ್ನೆ ಕಾಂಗ್ರೆಸ್ ಅಧ್ಯಕ್ಷಗಳು ಮಾತ್ರ ತೂಕ ಇರ್ತದೆ ಯಾರೋ ಬಲೂನ್ ಮಾತಾಡಿಸಿ ಅವ್ರ ಯಾರು ಯಾರು ಗೊತ್ತೇ ಇಲ್ಲ ಅವ್ರು ಒಂದು ಗ್ರಾಮ ಪಂಚಾಯತಿ ಅಂತವ್ರೆಲ್ಲ ನನ್ನ ಬಗ್ಗೆ ಮಾತಾಡಿಸ್ತಾರೆ ಟೀಕೆ ಮಾಡ್ತಾರ ಅಂತವ್ರಿಗೆ ಟೀಕೆಗಳ ಅವಶ್ಯಕತೆಗಳು ಕೂಡ ಇಲ್ಲ ಇಡೀ ನಮ್ಮ ಭಾರತ ರಾಷ್ಟ್ರಕ್ಕೆ ಪಾಕಿಸ್ತಾನ ಅಂತಕ್ಕಂಥದ್ದು ಶತ್ರು ರಾಷ್ಟ್ರ ಅಂತಾನೆ ಬಿಂಬಿಸ್ಕೊಂಡಿರೋದ್ರೆ ಶತ್ರು ರಾಷ್ಟ್ರ ಅಂತ ಬಿಂಬಿಸ್ತಾರೆ ನಮ್ಮ ದೇಶದವರು ಒಗಡೆ ಸೊ ಹಾಗಾದ್ರೆ ನೀವು ಪಾಕಿಸ್ತಾನ ಅಂತ ಬಳಸಿದ್ದು ಕಾಂಗ್ರೆಸ್ ಶಾಸಕರು ಶತ್ರು ಅಂತ ನಿಮ್ಗೆ ಸಿದ್ದ ಹುಟ್ಟಿದೂರು ಅಂದ್ರೆ ವೀರಾಪುರ ಅಂತ ಹೇಳ್ತಾರೆ ವೀರಾಪುರ ಮಹಡಿ ತಾಲೂಕಲ್ಲಿ ಸೋಳೂರು ಬಿಳಿ ಅದಕ್ಕಿನ್ನ ಬೇಕೆಂದು ಪುಣ್ಯ ಇವರೇ ಸೋಲೂರ್ ಹೋಮನ ಮಾಡ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರು ನಾವಲ್ಲ ರಾಜ್ಯದ ಉಪಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿ ಕಿನ್ನ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿ ಅಧಿಕೃತವಾಗಿ ಎಲ್ಲೋ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅವರು ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಮುಂಚಿತವಾಗಿ ನನ್ನ ತಾಲೂಕಿನ ಜನಗಳ ಇತ್ತ ಮುಖ್ಯ ಬಾಕ್ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಇನ್ನೂ ಅದು ಫೈನಲ್ ಆಗಿಲ್ಲ ನೀವು ಕರ್ಲೆ ಮಾಡಿ ಮತ್ತೆ ಬಾಲಕೃಷ್ಣಂಗ್ ಏನಂತೀರಾ ನೀವು ಕಾಂಗ್ರೆಸ್ ಶಾಸಕರ ಜೊತೆ ನೆಲಮಲ್ಲ ತರಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ ಪದೇ ಪದೇ ಹೇಳ್ತೀನಿ ಆರ್ ಟಿ ಹಾಕೊಂಡ್ ಜೂನ ಮಾಡೋರ ಮಾತು ಎಂಎಲ್ಎ ಎಮ್ ಎಲ್ ಎ ಕಾಲ್ ಬಿಡ್ಬೇಕು ಪ್ರೋಕಾಲ್ ಮಾಡ್ಕೊಂಡ್ ಜೂನ ಮಾಡ್ತಕ್ಕಂತವ್ರ ಯಾವ್ ನಮ್ಮ ಸಲಹೆಗಳನ್ನ ಕೇಳ ಶಾಸಕರು